ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಅಶ್ವಿನಿ. ಇವತ್ತು ಮಟನ್ ಸಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಕಂತೆ ಕೊತ್ತಂಬರಿ ಸೊಪ್ಪು, ಒಂದು ಇಡೀ ಶುಂಠಿ, ಒಂದು ಇಡೀ ಬೆಳ್ಳುಳ್ಳಿ, ಒಂದು ಮೂರರಿಂದ ನಾಲ್ಕು ಈರುಳ್ಳಿ. ಇಲ್ಲಿ ನಾನು ಒಂದೂವರೆ ಕೆ ಜಿ ಮಟನ್ ತೊಗೊಂಡಿರೋದ್ರಿಂದ ಮೂರರಿಂದ ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಿ. ಅಂದರೆ ಒಂದು ಕೆ ಜಿಗೆ ಎರಡು ಅಥವಾ ಮೂರು ಈರುಳ್ಳಿ ಹಾಕ್ಕೊಬೋದು. ದಪ್ಪದಾದರೆ ಎರಡು, ಚಿಕ್ಕದಾದರೆ ಮೂರು. ಈರುಳ್ಳಿ ಜಾಸ್ತಿ ಹಾಕಿದಷ್ಟು ಸಾರು ಸ್ವೀಟ್ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾನು ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ. ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಕಸ್ತೂರಿ ಮೇಥಿ, ಒಂದು ಅರ್ಧ ಈರುಳ್ಳಿ ನೀಟಾಗಿ ಫ್ರೈ ಮಾಡಿ. ಇಲ್ಲಿ ಒಂದೂವರೆ ಕೆ ಜಿ ಮಟನ್ ಹಾಕ್ಕೊತಾ ಇದ್ದೀನಿ. ನೀಟಾಗಿ ನೀರು ಸುಂಡೋ ಸುಂಡೋಗೋವರೆಗೂ ಅದು ನೀಟಾಗಿ ಫ್ರೈ ಮಾಡಬೇಕು. ಇಲ್ಲಿ ಒಂದು ಚಿಟಕಿ ಅರಿಶಿನ, ಒಂದು ಎರಡರಿಂದ ಎರಡೂವರೆ ಸ್ಪೂನ್ ಉಪ್ಪು, ಇಷ್ಟನ್ನು ಹಾಕ್ಕೊಂಡು ಮಟನ್ಗೆ ನಾವು ಉಪ್ಪು ಹಿಡಿಯೋವರೆಗೂ ಫ್ರೈ ಮಾಡ್ಕೊಬೇಕು. ನೀರು ಸುಂಡೋಕ್ಕೆ ಒಂದು ಅರ್ಧ ಗಂಟೆಯಿಂದ ಇಪ್ಪತ್ತು ನಿಮಿಷ ಆಗುತ್ತೆ. ಅದು ನೀರು ಕಂಪ್ಲೀಟ್ ಸುಂಡಾದಮೇಲೆ ನಾವು ಆಗಲೇ ಮಾಡಿಟ್ಕೊಂಡಿದ್ವಲ್ಲ ಅರಿಶಿನ ಈರುಳ್ಳಿ ಮಸಾಲೆನ, ಅದನ್ನು ಈಗ ಆ್ಯಡ್ ಮಾಡ್ಕೊಬೇಕು. ಇದು ಒಂದು ಹತ್ತರಿಂದ ಹದಿನೈದು ನಿಮಿಷ ಕುದಿಸ್ಕೊಬೇಕು. ಒಂದು ಕಪ್ ಕಾಯಿ, ಒಂದು ಟೊಮೊಟೊ, ಮಟನ್ ಸಾರು ಪೌಡ್ರು, ಒಂದರಿಂದ ಎರಡು ಸ್ಪೂನ್ ಮಟನ್ ಸಾರು ಪೌಡ್ರು, ಅರ್ಧ ಗ್ಲಾಸ್ ನೀರು, ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಗ್ರೈಂಡ್ ಮಾಡ್ಕೊಬೇಕು. ನಾವು ಗಸಗಸೆ ಕಡಲೆನ ಹಾಕ್ಕೊಬೋದು, ತುಂಬ ಜನಕ್ಕೆ ಮಾಡಬೇಕು ಅಂತ ಅಂದರೆ. ನಾನಿಲ್ಲಿ ಮನೆಗೆ ಮಾಡ್ತಾ ಇರೋದ್ರಿಂದ ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಆ ಖಾರದ ನೀರನ್ನು ಹಾಕಿ ನೀಟಾಗಿ ಅದು ಒಂದು ಕುದಿ ಬರೋವರೆಗೂ ಕುದಿಸ್ಬೇಕು. ಆಮೇಲೆ ಎಷ್ಟು ನಮ್ಗೆ ಅಳತೆ ಬೇಕೋ ಅಷ್ಟು ನೀರು ಹಾಕ್ಕೊಂಡು ಒಂದು ಒಂದರಿಂದ ಎರಡು ವಿಷಲ್ ಕೂಗ್ಸಿದ್ರೆ ಸಾಕು. ತುಂಬ ರುಚಿಕರವಾದ ಮಟನ್ ಸಾರು ರೆಡಿ ಆಗುತ್ತೆ. ನಾವು ಆಗಲೇ ನಾವಾಗಲೇ ಉಪ್ಪು ಹಾಕ್ಕೊಂಡಿದ್ವಲ್ಲ, ಈಗ ಒಂದು ಸ್ಪೂನ್ ಸಾರಿಗೆ ಹಾಕ್ಕೊಂಡ್ರೆ ಸಾಕು, ಮಟನ್ಗೆ ಹಿಡ್ದಿರುತ್ತೆ. ಒಂದು ಎರಡರಿಂದ ಮೂರು ಮೂರು ವಿಷಲ್ ಕೂಗ್ಸಿದ್ರೆ ಸಾಕು. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.